ಜಿಲ್ಲಾ ಕಾರ್ಯಾಧ್ಯಕ್ಷರು ರಮೇಶ್ ಅವರು, ಆಮೇಲೆ ನಮ್ಮ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದಂಥ ಸರ್ಫರಾಜ್ ನಮಾಜ್ ಅವರು, ಇಲ್ಲಿ ಬಂದಂಥ ಯಾವಾಗಲೂ ನನ್ನ ಹಿರಿಯರು ಮತ್ತು ಸಹೋದರಿಯರು, ನನ್ನ ಸಹೋದರಿ ಮತ್ತು ನನ್ನ ಎಲ್ಲ ಸಹೋದರರು, ನಾನು ಹೇಳೋದಿಷ್ಟೇ, ದಯವೇ ಧರ್ಮದ ಮೂಲವಯ್ಯ, ಮಾನವೀಯತೆಯೇ ನಮ್ಮ ಧರ್ಮ, ಮಾನವೀಯತೆಯೇ ನಮ್ಮ ಧರ್ಮ, ಮಾನವೀಯತೆಯ ಧರ್ಮ ಗ್ರಂಥ ಆದಂಥ ನಮ್ಮ ದೇಶದ ಸಂವಿಧಾನ. ನಾವಿಲ್ಲಿದ್ದಂಥವರೆಲ್ಲರೂ ಬುದ್ಧನ ವಿಚಾರಧಾರೆಗಳನ್ನು ಇಟ್ಕೊಂಡು ಬಂದಿದ್ದೇವೆ. 2600 ವರ್ಷಗಳಿಂದ ಬುದ್ಧ ಸಮಾಜವನ್ನು ತರುವುದಕ್ಕಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ಮೊದಲನೆಯ ಧ್ವನಿ ಎತ್ತಿದಂಥ ಒಬ್ಬ ಮಹಾನ್ ದೇವಪುರುಷರು ಯಾರು? ಬುದ್ಧ. ಮೇಲು ಕೀಳುಗಳ ವಿರುದ್ಧ ಅವತ್ತೇ ಧ್ವನಿ ಎತ್ತಿದರು ಗೌತಮ್ ಬುದ್ಧರು. ಅದಕ್ಕೆ ಅವನ ಗೌತಮ್ ಬುದ್ಧನ ನಾವು ಏನು ಕರಿತೀವಿ? ವಿಶ್ವಗುರು. ವಿಶ್ವಗುರು ಅಂತೇಳಿ ನಾವು ಬುದ್ಧನ ಯಾಕೆ ಕರಿತೀವಿ? ಸುಮಾರು 1400 1500 ವರ್ಷಗಳಿಂದ ಪ್ರವಾದಿಗಳು ಮಾಡಿದ್ದದನ್ನೇ. ಹೆಣ್ಣು ಗಂಡ ತಾರತಮ್ಯವನ್ನು ತೆಗೆದುಹಾಕಿ ಸಮಾನತೆ ತರುವುದಕ್ಕಾಗಿ ಒಬ್ಬ ಹೆಣ್ಣುಮಗಳು ಏನಾದರೂ ವಿಧವೆ ಏನಾದರೂ ಆದಪ್ಪ ಅಂತಾರೆ, ಆ ಹೆಣ್ಮಗಳ ಕಷ್ಟ ಅಷ್ಟಿಷ್ಟಲ್ಲ. ಒಬ್ಬ ವಿಧವೆ ಹೆಣ್ಮಗಳನ್ನು ಮದುವೆ ಮಾಡಿಕೊಳ್ಳೋದ್ರ ಮುಖಾಂತರ ಪ್ರವಾದಿಗಳು ಸಮಾನತೆ ತರುವಂತ ಕೆಲಸವನ್ನು ಮಾಡಿದರು. ಅದೇ ಕೆಲಸವನ್ನ ಅಣ್ಣ ಬಸವಣ್ಣ ಮಾಡ್ತಾರೆ. 12ನೇ ಶತಮಾನದಲ್ಲಿ ಮೊಟ್ಟ ಮೊದಲನೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಸ್ಥಾಪನೆ ಮಾಡಿ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಏನು ಕೆಳವರ್ಗ ಅಂತ ಏನು ಮೇಲ್ವರ್ಗದವ್ರು ಏನು ಕರೀತಾರೋ ಎಲ್ಲ ಕೆಳವರ್ಗದಲ್ಲಿರ್ತಕ್ಕಂಥ ಎಲ್ಲ ಜ್ಞಾನಿಗಳನ್ನ ಒಂದು ಸೈಡ್ ತಗೊಂಡು ಬಂದಂಥ ಕೀರ್ತಿ ಯಾರಿಗೆ ಸಲ್ತಪ್ಪ ಅಂತಂದ್ರೆ ಅದು ಅಣ್ಣ ಬಸವಣ್ಣನವರು ಸಲ್ತೈತಿ. ಬಸವಣ್ಣನವರು ಒಂದು ಜ್ಞಾನ ಮಂಟಪದಲ್ಲಿ, ಅನುಭವ ಮಂಟಪದಲ್ಲಿ ಎಂತೆಂಥ ಮುತ್ತುರತ್ನಗಳು ಬಂದವು, ಎಂತೆಂಥ ಮುತ್ತುರತ್ನಗಳು ಬಂದವು. ಯಾವ ನಟವರ ಜಾತಿಯೊಳಗೆ ಹುಟ್ಟಿದಂಥ ಅಲ್ಲಂ ಪ್ರಭುಗಳನ್ನ ಶೂನ್ಯ ಪೀಠದ ಅಧ್ಯಕ್ಷರನ್ನಾಗಿ ಬಸವಣ್ಣನವರು ಮಾಡ್ತಾರೆ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು, ಡೋಹಾರ ಕಕ್ಕಯ್ಯನ ಯಾವ ಕುಲ ಗೋತ್ರ ಐತಲ್ಲ ಅದೇ ಕುಲ ಗೋತ್ರ ಅಂತೇಳಿ ಬಸವಣ್ಣ ಹೇಳಿದ. ಅಂದ್ರ ಇಲ್ಲಿ ಯಾರು ಮೇಲಿಲ್ಲ, ಯಾರು ಕೆಳಗನಿಲ್ಲ, ನಾವೆಲ್ಲರೂ ಸಮಾನತೆಯಿಂದ ಬದುಕ್ತಕ್ಕಂಥ ಮನುಷ್ಯರನ್ನುವಂಥ ಮಾತನ್ನ ಬಸವಣ್ಣ ಹೇಳಿದ.
ಬಸವಣ್ಣ ಹೇಳಿದಂಥ ಮಾತನ್ನ, ಗೌತಮ್ ಬುದ್ಧರು ಹೇಳಿದಂಥ ಮಾತುಗಳನ್ನ, ಪ್ರವಾದಿಗಳು ಹೇಳಿದಂಥ ಮಾತುಗಳನ್ನು ಎಲ್ಲವನ್ನು ಕ್ರೋಢೀಕರಿಸಿ ಸಾಮಾಜಿಕ ನ್ಯಾಯವನ್ನು ಕೊಟ್ಟಂಥವ್ರು ಯಾರಪ್ಪ ಅಂತಂದ್ರೆ ಮಹಾಮಾನವತಾವಾದಿ ಡಾಕ್ಟರ್ BR Ambedkar. ಎಲ್ಲರೂ ಬೋಧನೆಯನ್ನ ಮಾಡಿದ್ರು, ಕಾರ್ಯರೂಪಕ್ಕೆ ತಗೊಂಡು ಬಂದಿದ್ದು ಡಾಕ್ಟರ್ BR Ambedkar. ನಮ್ಮ ಸಮಾಜದಲ್ಲಿ ಮನುಸ್ಮೃತಿ, ಮನುವಾದ ಏನ್ ಹೇಳ್ತಿತ್ತು? ಯಾವ ಶೂದ್ರ ವಿದ್ಯೆಯನ್ನು ಕಲಿತಾನ ಅವನ ನಾಲಿಗೆಯನ್ನ ಕತ್ತರಿಸ್ಬೇಕು. ಯಾವ ಹೆಣ್ಮಗಳು ವಿದ್ಯೆಯನ್ನು ಕಲಿತಾರ ಆಕೆಯ ನಾಲಿಗೆಯನ್ನು ಕತ್ತರಿಸ್ಬೇಕು. ಯಾರ ಮಂತ್ರೋಪದೇಶ ಮಾಡ್ತಾರೋ ಅವರ ಕಿವಿಯೊಳಗ ಕಾಸಿದ ಸೀಸನ್ ಹಾಕ್ಬೇಕು. ವೇಶ್ಯನಾರನ್ನಾಗಿ ಮಾಡಿದ್ದು ಯಾವ ಸಮುದಾಯ, ಯಾವ ಧರ್ಮ ಮಾಡ್ತು? ದೇವದಾಸಿಯರನ್ನಾಗಿ ಮಾಡಿದ್ದು ಯಾವ ಧರ್ಮ? ಇಸ್ಲಾಂ ಧರ್ಮ ಮಾಡ್ತಾ, ಕ್ರಿಶ್ಚಿಯನ್ ಧರ್ಮ ಮಾಡ್ತಾ, ಮತ್ತೆ ಯಾರು ಮಾಡಿದ್ರು? ಎಲ್ಲಮ್ಮ ದೇವರು ಬರೀ ಸರ್ಕಾರ ನಮ್ಮದೇ. ಎಲ್ಲಮ್ಮನ ಹೆಸರಿನ ಮೇಲೆ ಅನಾಚಾರ ಅತ್ಯಾಚಾರ ಮಾಡಿ ಎಲ್ಲರಲ್ಲಿ ದೇವರನ್ನು ವರ್ಸೋದ್ರ ಮುಖಾಂತರ ಅನಾಚಾರಕ್ಕೆ ದುಡಿದಂಥ ಧರ್ಮ ಯಾವುದು? ಇದೇ ಮನುಧರ್ಮ ಅಲ್ವಾ? ಇದೇ ಮನುಸ್ಮೃತಿ ಅಲ್ಲ? ನೀನೊಬ್ಬ ಶೂದ್ರ ಅಂತೇಳಿ ಮನುವಾದ ಹೇಳ್ತೈತಿ, ಮನುಸ್ಮೃತಿ ಹೇಳ್ತೈತಿ. ನೀನೊಬ್ಬ ಮನುಷ್ಯ ಅಂತೇಳಿ ನನ್ನ ದೇಶದ ಸಂವಿಧಾನ ಹೇಳ್ತೈತಿ. ನೀನೊಬ್ಬ ಮನುಷ್ಯ, ಬದುಕುವಂತ ಹಕ್ಕು ನಿನಗದಿ, ನೀನೊಬ್ಬ ಶೂದ್ರಲ್ಲ, ನೀನೊಬ್ಬ ಮನುಷ್ಯ ಅಂತೇಳಿ ನಮ್ಮ ದೇಶದ ಸಂವಿಧಾನ ಹೇಳ್ತೈತಿ. ನಾವು ಮನುವಾದ ಸ್ವೀಕಾರ ಮಾಡೋಣ, ನಮ್ಮ ದೇಶದ ಸಂವಿಧಾನ ಸ್ವೀಕಾರ ಮಾಡೋಣ, ಎದನ್ನು ಮಾಡೋಣ? ಮನುಷ್ಯ ಅಂತ ಹೇಳಿದ್ದು ನಮ್ಮ ದೇಶದ ಸಂವಿಧಾನ, ಸಮಾನತೆ ತಂದಿದ್ದು ನಮ್ಮ ದೇಶದ ಸಂವಿಧಾನ, ಬದುಕುವಂತ ಹಕ್ಕನ್ನು ಕೊಟ್ಟಿದ್ದು ನಮ್ಮ ದೇಶದ ಸಂವಿಧಾನ. ಈ ಭೂಮಿಯಲ್ಲಿ ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಬದುಕುವಂತ ಹಕ್ಕು ಸಮಾನವಾಗಿ ಎಲ್ಲರಿಗೂ ಐತೆ. ಅದನ್ನು ಕೊಟ್ಟಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮೈ ತುಂಬ ಬಟ್ಟೆ ಇಲ್ಲದೆ ಅಡ್ಡಾಡುವಂತ ನಮ್ಮ ಹೆಣ್ಣು ಮಕ್ಕಳನ್ನ ಯಾವುದೋ ಒಂದು ದೇವರ ಹೆಸರಿನ ಮೇಲೆ ಅನಾಚಾರವನ್ನು ಎಸಗುವಂತ ನಮ್ಮ ಮನೆಯ ಮಕ್ಕಳನ್ನಾಗಿ ಮನುಷ್ಯರನ್ನಾಗಿ ಕಾಪಾಡಿದಂತ ಮಹಾಮಾನವತಾ ದೇವ್ರು ಯಾರಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈಗ ತಿಳ್ಕೊಳಕಂತೀವಿ, ಅದೇ ದೊಡ್ಡ ದುರಂತ. ನಮ್ಮ ಮೇಲೆ ಏನಾದ್ರು ಸ್ವಲ್ಪ ಕಲ್ಲು ಬೀಳದ ಇದ್ದಿದ್ರ ನಾವಿನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ನೆನಪಿಸ್ಕೊಳಕ್ ಸಾಧ್ಯನೇ ಇದ್ದಿದ್ದಿಲ್ಲ. ಇನ್ನು ಬುದ್ಧ ಬಸವಣ್ಣನ ನೆನೆಸೋದು ಬಹಳ ದೂರ ಇತ್ತು. ಯಾವಾಗ ನಮ್ಮ ಮನೆಗೆ ಬೆಂಕಿ ಬೀಳಕ್ಕಂತು, ಯಾವಾಗ ನಮ್ಮ ಮೇಲೆ ಕಲ್ಲು ಬೀಳಕ್ಕಂತು, ಯಾವಾಗ ನಮ್ಮ ಮೇಲೆ ದಬ್ಬಾಳಿಕೆ ಶುರುವಾಯಿತು, ಹಿಂಸೆ ಶುರುವಾಯಿತು, ಅತ್ಯಾಚಾರ ಅನಾಚಾರ ಕೊಲೆಗಳು ಯಾವಾಗ ನಡೆಯಕ್ಕಂತು, ಅವಾಗ ನಮಗೆ ಉದಯಿಸುವಂತಕ್ಕಂಥ ದೇವ್ರು ಯಾವುದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈಗ ನಮ್ಮ ಕಣ್ಣಿಗೆ ಕಾಣಕ್ಕಂತ ಅದೇ ನಮ್ಮ ದುರಂತ, ದೊಡ್ಡ ದುರಂತ. ಇನ್ನೂ ಕೂಡ ನಾವು ಕತ್ತಲೆಯೊಳಗೆ ನಾವು ಬದುಕ್ತಾ ಇದ್ದೀವಿ. ದೊಡ್ಡ ಕತ್ತಲೆಯೊಳಗೆ ಹೆಂಗಂತಂದ್ರೆ ಇನ್ನು ಅನಾಚಾರ ಒಂದು ವ್ಯವಸ್ಥೆಯಲ್ಲೇ ನಾವು ನಡೀತಾ ಇದ್ದೀವಿ.
ನಾವು ಆ ಕಡೆ ಗಮನ ಕೊಡ್ತಿಲ್ಲ. ಬುದ್ಧ ಬಸವಣ್ಣ ಏನ್ ಹೇಳಿದ? ಬೆಳಕಿನ ಕಡೆಗೆ ನೀವು ಬರ್ರಿ. ನಮ್ಮಲ್ಲಿ ಮೊದಲು ಆರ್ಥಿಕ ಕ್ರಾಂತಿ ಆಗ್ಬೇಕಾಗೈತಿ, ಶಿಕ್ಷಣದ ಕ್ರಾಂತಿ ಆಗ್ಬೇಕಾಗೈತಿ. ದಯವಿಟ್ಟು ಇಲ್ಲಿರ್ತಕ್ಕಂಥ ನಾವೆಲ್ಲ ಶೋಷಿತ ವರ್ಗದವರಿದ್ದೇವೆ, ದೀನ ದಲಿತರಿದ್ದೇವೆ, ಇಲ್ಲಿ ನಮ್ಮ ಅಲ್ಪಸಂಖ್ಯಾತ ಸಮುದಾಯದೆಲ್ಲ ನನ್ನ ಸ್ನೇಹಿತರೆಲ್ಲರಿದ್ದೇವೆ. ಮೊದಲು ನಾವೆಲ್ಲರೂ ಶಿಕ್ಷಣವನ್ನು ಪಡೆಯಬೇಕಾಗೈತಿ. ನಮ್ಮ ಮನೆಯೊಳಗಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಡಬೇಕಾಗೈತಿ. ಶಿಕ್ಷಣ ಕ್ರಾಂತಿಯ ಜೊತೆಗೆ ಆರ್ಥಿಕ ಕ್ರಾಂತಿ ಆಗ್ಬೇಕು. ಆರ್ಥಿಕ ಕ್ರಾಂತಿ ಅಂದ್ರೆ ಹೆಂಗ? ನಾವು ವಿದ್ಯಾವಂತರಾಗಬೇಕು. ದೇವರು ನಮಗೆ ಕೂಡ ತಲೆ ಕೊಟ್ಟಾನ, ಒಳ್ಳೆ ವಿದ್ಯೆಯನ್ನು ಕೊಟ್ಟಾನ, ಒಳ್ಳೆ ಬುದ್ಧಿಯನ್ನು ಕೊಟ್ಟಾನ. ನಾವು ಕೂಡ ಸ್ವಾವಲಂಬಿ ಬದುಕನ್ನು ಸಾಗಿಸ್ಬೇಕು. ಆದ್ರೆ ಹೆಂಗಂದ್ರ ನಾವು ಕೂಡ ಉದ್ಯಮ ಪ್ರಾರಂಭ ಮಾಡ್ಬೇಕು, ಹಣವನ್ನು ಕ್ರೋಢೀಕರಿಸುವಂತ ವ್ಯವಸ್ಥೆಯನ್ನು ಮಾಡ್ಬೇಕು, ಕೆಟ್ಟ ವಿಚಾರಗಳಿಂದ ನಾವು ಮುಕ್ತಿಯನ್ನು ಪಡಿಬೇಕು. ಸಾಮಾಜಿಕ ಚಿಂತನೆ ಕಡೆ ನಾವು ನಡೆದಾಗ ಆರ್ಥಿಕ ಕ್ರಾಂತಿ ಆಗಲಿಕ್ಕೆ ಸಾಧ್ಯ ಐತಿ. ಎಲ್ಲಿ ಆರ್ಥಿಕತೆ ಒಂದು ಸಮಾನತೆ ಐತಿ, ಅಲ್ಲಿ ಧರ್ಮ ಜಾತಿ ಯಾವುದಿಲ್ಲ. ಈಗೂ ಕೂಡ ಯಾವ ಮನವಾದ ಹೇಳಿ ಜಾತಿ ವಿಷಬೀಜವನ್ನು ಬಿತ್ತಿ ಧರ್ಮದ ವಿಷಬೀಜವನ್ನು ಬಿತ್ತುವಂತ ಮಕ್ಕಳು ಆರಾಮಾಗಿ ಎಲ್ಲೆಲ್ಲೋ ಏನೋ ಮಜಾ ಮಾಡ್ತಾ ಇದ್ದಾರೆ. ಕತ್ತಿ ಕುಡುಗೋಲು ಹಿಡ್ಕೊಂಡು ಅಡ್ಡಾಡ್ತಕ್ಕಂಥವ್ರು ನಾವೇ. ನಮ್ಮ ದಲಿತ ವರ್ಗದವರು, OBC ಹುಡುಗರು ಬಿಟ್ರೆ ಯಾರಿಲ್ಲ, ಹೆಣ್ಮಕ್ಳವ್ರ ಗಂಡ್ಮಕ್ಳವ್ರ. ಜೈ ಬಜರಂಗ ಬಲಿ, ಬಜರಂಗ ಬಲಿ ಪರಿಚಯಿಸಿದವ್ರು ಯಾರು? ರಾಮನ ಪರಿಚಯಿಸಿದವ್ರು ಯಾರು? ವಾಲ್ಮೀಕಿ ಮಹರ್ಷಿಗಳಲ್ಲ. ವಾಲ್ಮೀಕಿ ಮಹರ್ಷಿಗಳು ಯಾವ ಸಮುದಾಯದಲ್ಲಿ ಹುಟ್ಟಿದ್ರು? ಬ್ಯಾಡ ಸಮುದಾಯದಲ್ಲಿ ಹುಟ್ಟಿದ್ರು. ಮಹಾಭಾರತವನ್ನು ಪರಿಚಯಿಸಿದವ್ರು ಯಾರು? ವ್ಯಾಸ. ಬೆಸ್ತ ಸಮುದಾಯದಲ್ಲಿ ಹುಟ್ಟಿದ್ರು. ವ್ಯಾಸನ ಎಲ್ಲಿ ಸ್ಮರಣೆ ಮಾಡ್ತಾರ? ವಾಲ್ಮೀಕಿ ಮಹರ್ಷಿಗಳನ್ನು ಎಲ್ಲಿ ಸ್ಮರಣೆ ಮಾಡ್ತಾರ? ಮಾಡ್ತಾರ. ಭಗವದ್ಗೀತೆಯನ್ನು ಬರ್ದವ್ರು ಯಾರು? ಗೊಲ್ಲ ಕೃಷ್ಣ. ಭಗವದ್ಗೀತೆ ಬಗ್ಗೆ ನಾವು ಇಷ್ಟೆಲ್ಲ ಮಾತಾಡ್ತೇವಲ್ಲ, ಭಗವದ್ಗೀತೆ ಕರ್ತರು ಯಾರು? ಸಂವಿಧಾನವನ್ನು ಬರೆದವ್ರು ಯಾರು? ಸಂವಿಧಾನವನ್ನ ಅಂಬೇಡ್ಕರ್ ಬರ್ದೇ ಇಲ್ಲ ಅಂತಂದ್ರೆ ಎಷ್ಟೋ ಜನ ಸಂವಿಧಾನವನ್ನು ಬದಲಾವಣೆ ಮಾಡುವುದೇ ನಮ್ಮ ಗುರಿ ಅಂತ ಹೇಳಿದ್ರು. ಸಂವಿಧಾನವನ್ನು ಬರಿಬೇಕಾದ್ರೆ ಅಂಬೇಡ್ಕರ್ ನಾವೇ ಎಲ್ಲವನ್ನ ವಿಚಾರಗಳನ್ನು ಹೇಳಿದ್ವಿ ಅಂತ ಹೇಳಿದ್ರು. ಒಂದು ಮಾತನ್ನು ಹೇಳ್ತೇನೆ, ಇಂಥ ಸಂವಿಧಾನವನ್ನು 100 ಸಂವಿಧಾನವನ್ನು ಬರೆಯುವಂಥ ಜ್ಞಾನ ಅಂಬೇಡ್ಕರ್ ಅವರಿಗೆ. ನಮ್ಮ ದೇಶದ ಸಂವಿಧಾನ ಏನಿದೆಲ್ಲ, ಇಂಥ 100 ಸಂವಿಧಾನವನ್ನು ಬರೆಯುವಂಥ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿತ್ತು. ನೋಡ್ರಿ, ಅವ್ರ ಜೀವನದಲ್ಲಿ ಎಂದೂ ಎಂಜಾಯ್ ಮಾಡಲಿಲ್ಲ, ಮಜಾ ಮಾಡಲಿಲ್ಲ, ಚೆನ್ನಾಗಿ ಊಟನೂ ಮಾಡಲಿಲ್ಲ. ಅವ್ರ ಬದುಕನ್ನು ಸವಿಸಿದ್ದು ನಮ್ಮ ನಿಮ್ಮೆಲ್ಲರಿಗೆ. ಕೊನೆಗೆ ಅವ್ರ ಕಾಯಿಲೆ ಬಂತಲ್ಲ, ಒಂದು ಮಗು ಸತ್ತ ಕೂಡ ಕೋರ್ಟಿನಲ್ಲಿ ವಾದ ಮಾಡಿದಂಥ ಒಬ್ಬ ಧೀಮಂತ ನಾಯಕರವರು ಅಂಬೇಡ್ಕರ್. ಸುಮಾರು 42 ಜನರಿಗೆ ಗಲ್ಲು ಶಿಕ್ಷೆ ಆಗುವಂತ ಸಂದರ್ಭ ಇದ್ದಾಗ, ನಿನ್ನ ಮಗ ಸತ್ತಾನ ಅಂತಕ್ಕಂಥ ಸುದ್ದಿ ಬಂದಾಗ ಅವನ್ನೆಲ್ಲವನ್ನು ಬದಿಗಿಟ್ಟು ವಾದ ಮಾಡಿದಂಥ ಪುಣ್ಯಾತ್ಮರು. ಅವಾಗ ಜಸ್ಟಿಸ್ ಕೇಳ್ತಾರೆ, ನ್ಯಾಯಾಧೀಶ, ಯಾಕ್ರಿ ಅಂಬೇಡ್ಕರ್ ಅವರ ನಿಮ್ಮ ಮುಖದಲ್ಲಿ ಏನೋ ಒಂದು ಸ್ವಲ್ಪ ಬದಲಾವಣೆ ಕಂಡು ಅಂತಂದಾಗ, ಸರ್ ನನ್ನ ಮಗ ಸತ್ತ, ಸತ್ತ ಮಗನ ಬದುಕಿಸ್ಕೊಳ್ಳಿಕ್ಕೆ ಆಗುದಿಲ್ಲಲ್ಲ, ಈಗ ಇದ್ದವ್ರನ್ನ ನಾ ಏನಾದರೂ ಹೋರಾಟ ಮಾಡಿ ಬದುಕಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಸತ್ತ ಮಗನ ನಾ ಆಮೇಲೆ ನಾ ಹೋಗಿ ನನ್ನ ಮಗನ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ತೇನೆ, ಆಗಿದ್ದಂಥವ್ರ ಜೀವ ಉಳಿಸುವುದೇ ನನ್ನ ಗುರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರು. ಇವನ್ನೆಲ್ಲ ನಾವು ಓದ್ಬೇಕು. ಇಂಥ ಪುಣ್ಯಾತ್ಮ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬರೆಯುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಏನಿತ್ತು? ಒಂದು ಕಡೆ ರಾಜರು, ಒಂದು ಕಡೆ ಬಂಡವಾಳಶಾಹಿಗಳು, ಒಂದು ಕಡೆ ಆಸ್ತಿವಂತರು, ಒಂದು ಕಡೆ ವಾಡೆಯೊಳಗಿರ್ತಕ್ಕಂಥ ಸಣ್ಣ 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 ವಾಡೆ ರಾಜರು. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಯಾವ ರೀತಿ ಬರೆದರು? ರಾಜನ ಮಗನೇ ರಾಜನಾಗ್ಬೇಕು, ರಾಣಿಯ ಮಗನೇ ರಾಣಿ ಆಗ್ಬೇಕು, ಸಾವಿರಾರು ಕೋಟಿ ಶ್ರೀಮಂತನ ಒಡೆಯ, ಇದಕ್ಕೆ ಅವನೇ ಮಾಲೀಕನಾಗ್ಬೇಕು, ಸಾವಿರಾರು ಎಕರೆ ಎಕರೆ ಭೂಮಿಯ ಮಾಲೀಕ ಅವನು ಕೂಡ ಸಣ್ಣ ಸಣ್ಣ ರಾಜರಿದ್ದಂಗಿದ್ರು. ಎಂಥ ಸವಾಲಿನ ಪರಿಸ್ಥಿತಿ ಸಂವಿಧಾನ ಬರೀಬೇಕಾದ್ರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡಿದ್ರು? ಏಯ್, ನೀನು ರಾಜನಿರ್ಬೋದು, ಮುಂದೊಂದು ದಿವಸ ಈ ನಾಡಿನಲ್ಲಿ ಈ ಭೂಮಿಯಲ್ಲಿ ಚಪ್ಪಲಿ ಹೊಲಿತಕ್ಕಂಥ ಮನುಷ್ಯನು ಕೂಡ ರಾಜನಾಗ್ತಾನ. ಚಪ್ಪಲಿ ಹೊಲಿತಕ್ಕಂಥ ಮನುಷ್ಯನಿಗೆ ಒಂದೇ ಮತದಾನವನ್ನು ಕೊಟ್ಟರು, ಹಮಾಲಿ ಮಾಡ್ತಕ್ಕಂಥವನಿಗೆ ಒಂದೇ ಮತದಾನ ಕೊಟ್ಟರು, ರಾಜನ ಮಗುಗೆ ಒಂದೇ ಓಟನ್ನು ಕೊಟ್ಟರು, ರಾಜಗೆ ಒಂದೇ ಮತದಾನ ಕೊಡೋದ್ರ ಮುಖಾಂತರ ಸಮಾನತೆಯನ್ನು ತಗೊಂಡು ಬಂದಂತ ಒಬ್ಬ ಧೀಮಂತ ನಾಯಕ ಯಾರಪ್ಪ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹೆಣ್ಮಕ್ಳಿಗೆ ಎಂಥ ಪರಿಸ್ಥಿತಿ ಇತ್ತು? ಹೆಣ್ಮಕ್ಳು ಅಂತಂದ್ರೆ ಎಲ್ಲರೂ ಕೀಳಾಗಿ ನೋಡ್ಬೇಕು. ಗಂಡ ಸತ್ರ ಗಂಡನ ಚಿತ್ತದೊಳಗೆ ಹೆಣ್ಮಕ್ಳು ಹೋಗೋದು, ಸತಿ ಸಹಗಮನ ಪದ್ಧತಿ. ಹೆಂಡತಿ ಸತ್ರ 3 ತಿಂಗಳಾಗ ಮತ್ತೊಂದು ಮಾಡ್ಕೊಂಡು ಆರಾಮ ಅಡ್ಡಾಡೋದು. ಎಂತಿಂತ ಅನಿಷ್ಟ ಪದ್ಧತಿಗಳಿದ್ದು. ಗಂಡ ಸತ್ತ ತಕ್ಷಣ ತಲೆ ಬೋಳಿಸ್ಬೇಕು. ಇವನ್ನೆಲ್ಲ ತಂದವ್ರು ಯಾರು? ಇದೇ ಮನಸ್ಫೂರ್ತಿ, ಇದೇ ಮನವಾದ. ಶ್ರಮ ಇಲ್ಲದಂಗ ದುಡಿದು ಜೀವನ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಜನರು ಏನಿದಾರಲ್ಲ, ನಮ್ಮ ಮಧ್ಯೆ ಯಾವ ರೀತಿ ವಿಷಬೀಜ ಬಿತ್ತಿ ಬಿಟ್ರಪ್ಪ ಅಂತಂದ್ರೆ ದೇವರು ಅನ್ನತಕ್ಕಂಥದ್ದು ತುಂಬಿಬಿಟ್ರು.
ದೇವರು ಅನ್ನೋದನ್ನು ಒಂದು ತುಂಬಿಟ್ರು. ದೇವ್ರು ಯಾರು? ದೇವ್ರಂದ್ರೆ ಯಾರು? ಅದೇ ಬಾಬಾ ಸಾಹೇಬ್ ಹೇಳ್ತಾನ, ಮದರ್ ತೆರೆಸಾ ಹೇಳ್ತಾರ, ಜನರ ನೋವಿನಲ್ಲಿ ನಾನು ದೇವರನ್ನ ನೋಡಬೇಕು, ಜನರ ಕಷ್ಟದಲ್ಲಿ ನಾನು ದೇವರನ್ನು ನೋಡಬೇಕು. ಪ್ರವಾದಿ ಹೇಳ್ತಾರೆ, ಯಾರು ಹಸುವಿನಿಂದ ಬಳಲ್ತಾರಲ್ಲ ಅವ್ಗೊಂದು ತುತ್ತು ಅನ್ನ ಕೊಡು ನೀನು, ಯಾರಿಗೆ ಬಟ್ಟೆ ಇಲ್ಲ ಅವ್ರಿಗೆ ಬಟ್ಟೆಯನ್ನು ಕೊಡಿಸು. ನಿನ್ನ ಮೈತುಂಬ ಬಟ್ಟೆ ಹಾಕೊಂಡು, ನಿನ್ನ ಮೈತುಂಬ ಬಂಗಾರ ಹಾಕೊಂಡು ಹೊಟ್ಟೆ ತುಂಬ ಊಟ ಮಾಡುವಂತ ಸಂದರ್ಭದಲ್ಲಿ ನಿನ್ನ ಮನೆಯ ಬಾಜುದ್ದಂತ ಒಬ್ಬ ಮನುಷ್ಯ ಉಪವಾಸಿದ್ರೆ ನಿನ್ನ ಮೊದಲು ಅನ್ನ ಕೊಡತಕ್ಕಂಥ ಮಾತನ್ನು ಪ್ರವಾದಿಗಳು ಹೇಳ್ತಾರೆ. ಅದಕ್ಕೆ ನಮ್ಮ ಯುವ ಜನತೆ ದಾರಿ ತಪ್ತಾ ಇದೆ. ಇಲ್ಲೆಲ್ಲ ವಿದ್ಯಾರ್ಥಿಗಳಿದ್ರೆ ಒಂದು ಮಾತನ್ನು ಹೇಳ್ತಾ ಇದ್ದೇನೆ, ಭಾಳ ಯುವ ಜನತೆ ಮತ್ತು ಭಾರಿ ದಾರಿ ತಪ್ಪಕತ್ತೈತಿ. ನಾವು ಮೊದಲು ಜಾಗೃತರಾಗಬೇಕಾಗಿತ್ತು. ಈ ಒಂದು ವಿಚಾರದಲ್ಲಿ ಜಾಗೃತರಾಗಿ ನಮ್ಗೆ ರಾಮಾಯಣದ ಬಗ್ಗೆ ಹೇಳಂತಂದ್ರೆ ಎಲ್ಲರೂ ಹೇಳ್ಬಿಡ್ತೇವೆ, ಇಲ್ಲೆಲ್ಲ ಒಂದು ಅರ್ಧ ತಾಸು ಕತೆ ಹೇಳ್ಬಿಡ್ತೇವೆ. ಮಹಾಭಾರತದ ಬಗ್ಗೆ ಹೇಳಂತ ಎಲ್ಲರೂ ಹೇಳ್ಕೊಂತ ಬರ್ತೇವೆ. ಸಂವಿಧಾನದ ಬಗ್ಗೆ ಹೇಳಂತಂದ್ರೆ ಯಾರು ಹೇಳೋದಿಲ್ಲ. ಯಾಕೆ ಹೇಳಿದ್ರು ಅಂತಂದ್ರೆ, ಸಂವಿಧಾನದ ಬಗ್ಗೆ ಏನಾದ್ರು ಅರಿವು ಬಂತಪ್ಪ ಅಂತಂದ್ರೆ ಈ ಜನಾಂಗಕ್ಕೆ ನಮ್ಮನ್ನ ಮರಿತಾರ, ಇವರೆಲ್ಲರೂ ಮನುಷ್ಯರಾಗ್ತಾರ. ಮನುಷ್ಯರಾದ್ರಪ್ಪ ಅಂತಂದ್ರೆ ನಾವೆಲ್ಲರೂ ನಮ್ಮ ಬಂಡವಾಳ ಇಲ್ಲಿ ಬಂದಾಗ್ತೈತೆ ಅನ್ನೋ ಒಂದು ವಿಚಾರಕ್ಕೆ ಸಂವಿಧಾನದ ಬಗ್ಗೆ ಜಾಗೃತಿ ಬಂದಿಲ್ಲ. ಅದಕ್ಕೆ ರಾಷ್ಟ್ರೀಯ ಅಹಿಂದ ಸಂಘಟನೆ ಸುಮಾರು ಒಂದು 10,000 ಸಂವಿಧಾನದ ಪುಸ್ತಕಗಳನ್ನು ನಾವು ತಗೊಳ್ತಾ ಇದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಸಂವಿಧಾನ ಓದು ಅಭಿಯಾನ ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಪ್ಲಾನ್ ಹಾಕೊಂಡಿದ್ದೀವಿ ನಾವು ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ. ಪ್ರತಿಯೊಬ್ಬರಿಗೂ ಸಂವಿಧಾನ ಪುಸ್ತಕವನ್ನು ಕೊಡೋದ್ರ ಮುಖಾಂತರ, ಸಂವಿಧಾನ ಓದೋದ್ರ ಮುಖಾಂತರ ಎಲ್ಲರ ಕಡೆಯಲ್ಲಿ ಜಾಗೃತಿ ಮಾಡಬೇಕಾಗೈತಿ ಅಂತ ಒಂದು ವ್ಯವಸ್ಥೆನ ನಾವು ಈಗ ಆಲ್ರೆಡಿ ರಾಷ್ಟ್ರೀಯ ಅಹಿಂದ ಸಂಘಟನೆಯಿಂದ ಒಂದು ದೊಡ್ಡ ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ನಾವು ಬೆಂಗಳೂರಲ್ಲಿ ಕೂಡ ಮಾಡ್ತಾ ಇದ್ದೀವಿ, ಪ್ರತಿ ಜಿಲ್ಲೆಯಲ್ಲಿ ಕೂಡ ಅಡ್ಡಾಡ್ತಿದ್ದೀವಿ. ನಾನು ಹೇಳೋದಿಷ್ಟೇ, ಇದು ಮನುಷ್ಯ ಮನುಷ್ಯರ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಸಂಬಂಧ ಜೋಡಣೆ ಮಾಡುವಂಥ ಸೇತುವೆ ರಾಷ್ಟ್ರೀಯ ಅಹಿಂದ ಸಂಘಟನೆ ಅಂದರೆ. ಎಲ್ಲರೂ ನಡೆದಾಡುವಂಥ ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ರಸ್ತೆ ಇದು. ನಮ್ಮ ಧ್ವನಿ ಒಂದೇ, ಸಾಮಾಜಿಕ ನ್ಯಾಯದ ಪರವಾಗಿರ್ತಕ್ಕಂಥ ಧ್ವನಿ. ನಮ್ಮ ದೇಶದ ಸಾರ್ವಭೌಮ ಯಾರಪ್ಪ ಅಂತಂದ್ರೆ ನಮ್ಮ ದೇಶದ ಧ್ವಜ. ಯಾವ RSSನವ್ರನ್ನ ಪ್ರಶ್ನೆ ಮಾಡ್ತಾನೆ, RSS ಬಜರಂಗದವ್ರನ್ನ ಈ ನಾಡಿನೊಳಗೆ ಪ್ರತಿಯೊಬ್ಬ ಮನೆ ಇರ್ಬೋದು, ಪ್ರತಿ ಗುಡಿ ಗುಡಾರ ಮಸೀದಿ ಎಲ್ಲ ಚರ್ಚ್ಗಳ ಮೇಲೆ ಆರಿಸುವಂತ ಅಧಿಕಾರ, ನಮ್ಮ ದೇಶದ ಧ್ವಜವನ್ನು ಆರಿಸುವಂತ ಅಧಿಕಾರ ಎಲ್ಲರಲ್ಲಿ ಐತಿ, ಎಲ್ಲ ಕಡೆ ಆರಿಸ್ಬೋದು. ಆದ್ರೆ ನಿಮ್ಮ ಕೇಂದ್ರ ಕಚೇರಿಗಳ ಮೇಲೆ ಇವತ್ತಿನವರೆಗೂ ಕೂಡ ಯಾಕೆ ರಾಷ್ಟ್ರ ಧ್ವಜವನ್ನು ಆರಿಸಿಲ್ಲ? ಜನರನ್ನು ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಿ?
ಇವತ್ತ ದೇಶ ಆರ್ಥಿಕವಾಗಿ ಕುಸಿತಾ ಇದೆ. ನಾವು ಧರ್ಮದ ಕಡೆ ಗಮನವನ್ನು ಭಾಳ ಒತ್ತು ಕೊಟ್ಬಿಟ್ಟವಲ್ಲ, ಆರ್ಥಿಕ ವ್ಯವಸ್ಥೆ ಕಡೆ, ಶಿಕ್ಷಣದ ಕಡೆ ನಾವು ಕೊಡ್ತಾ ಇಲ್ಲ. ದೇಶ ಅಧೋಗತಿ ಆಗಕತೈತಿ. ಈಗೇನಾದರೂ ಈ ಜಾತಿವಾದಿಗಳ ವಿರುದ್ಧ, ಮನುವಾದಿಗಳ ವಿರುದ್ಧ ಈ ರಾಜ್ಯದಲ್ಲಿ, ಈ ನಾಡಿನಲ್ಲಿ, ಈ ದೇಶದಲ್ಲಿ ಏನಾದ್ರು ಧ್ವನಿ ಎತ್ತುವಂಥ ಶಕ್ತಿ ಎದಕ್ಕೈತಪ್ಪ ಅಂತಂದ್ರೆ ಅದು ಅಹಿಂದ ಶಕ್ತಿಗೆ ಮಾತ್ರ ಐತಿ. ಅಹಿಂದ ವರ್ಗ ನಾವೆಲ್ಲರೂ ಮೊದಲ ಎಚ್ಚೆತ್ತುಕೊಳ್ಬೇಕಾಗೈತಿ, ಜಾಗೃತರಾಗಬೇಕಾಗೈತಿ ಸ್ನೇಹಿತರೆ. ಮುಂದಿನ ದಿನಮಾನದಲ್ಲಿ ಇದೇ ಗದಗ ಜಿಲ್ಲೆಯಲ್ಲಿ ಕೂಡ ಸಂವಿಧಾನ ಓದು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡೋಣ. ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಮಾಡ್ತೀವಿ. ನಮ್ಮ ಸನ್ಮಿತ್ರ ರಮೇಶ್ ಅವರು ಇಲ್ಲ ನಾ ಐತಾರ ಕಾರ್ಯಕ್ರಮ ಮಾಡ್ತೇನೆ ಅಂತ ತಕ್ಷಣ ಸರಿ ನಾ ಬರ್ತೇನೆ ಅಂತ ಹೇಳಿ ಇವತ್ತರ ಮೊಹರಂ ಒಂದು ಪವಿತ್ರವಾದಂಥ ಮೊಹರಂ ಒಂದು. ಅದಕ್ಕೆ ಅದು ಮೊಹರಂ ಹಬ್ಬದ ದಿವಸ ಕೂಡ ನೀವು ಇಷ್ಟೆಲ್ಲ ಬಂದಿದ್ದೀರಿ. ಅದಕ್ಕಂತ ಒಂದು ಶರಣರ ಹಬ್ಬನೂ ಕೂಡ ಐತಿ. ಮತ್ತು ಅದಕ್ಕೆ ಒಂದು ಅಲ್ಲನನ್ನು ಕೂಡ ನಾವು ಸ್ಮರಣೆ ಮಾಡ್ಕೊತ, ಭಗವಂತನನ್ನು ಕೂಡ ನಾವು ಸ್ಮರಣೆ ಮಾಡ್ತಾ, ಆದರೆ ಯಾವ ನಮ್ಮನ್ನು ಮನುಷ್ಯರನ್ನಾಗಿ ಮಾಡಿ ಸಮಾಜವನ್ನು ನಿರ್ಮಾಣ ಮಾಡಿ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣುಮಕ್ಕಳು ತಲೆ ಎತ್ತಿ ಶಿಕ್ಷಣವನ್ನು ಪಡೆದು ಇವತ್ತು ಅವರು ಕೂಡ ಒಬ್ಬ ಈ ದೇಶದ ನಾಗರಿಕರಾಗಿ ಬದುಕುವಂಥ ಒಂದು ಜವಾಬ್ದಾರಿ ಕೊಟ್ಟಂಥ ಮಹಾಮಾನವತೆವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತೊಮ್ಮೆ ನಾನು ಅವರ ಪಾದಗಳಲ್ಲಿ ನಮಸ್ಕರಿಸುತ್ತಾ.